ಬಹಳ ಹೆಮ್ಮೆ ಪಡುವಂತಹ ವಿಚಾರ ಅಂದ್ರೆ ಭಾರತದ ಎರಡನೇ ವಿಜ್ಞಾನಿ ಶುಭಾಂಶು ಶುಕ್ಲಾ ಅಂತಾರಾಷ್ಟ್ರೀಯ ಬಾಹ್ಯಾಕಾಶವನ್ನ ತಲುಪಿದ್ರು, ಪ್ರಮುಖವಾಗಿ ವಿವಿಧ ರೀತಿಯ ಸಂಶೋಧನೆಗಳನ್ನ ಮಾಡೋದಕ್ಕೆ. ಈಗ ಸಂಶೋಧನೆಗಳನ್ನ ಮುಗಿಸಿ ವಾಪಸ್ ಬರ್ತಿದ್ದಾರೆ ಅನ್ನೋದು ಖುಷಿಯ ಸಂಗತಿ. ನಾಳೆ ಭೂಮಿಯತ್ತ ಶುಭಾಂಶು ಶುಕ್ಲಾ ಪ್ರಯಾಣ ಆರಂಭ. ನಾಡಿದ್ದು ಸಮುದ್ರಕ್ಕೆ ಬಂದು ಇಳಿಯಲಿದೆ ಗಗನ ನೌಕೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಶುಕ್ಲಾ ಪ್ರಯೋಗ ಯಶಸ್ವಿಯಾಗಿದೆ. ಶುಕ್ಲಾ ಮತ್ತು ಮೂವರು ಗಗನಯಾತ್ರಿಗಳು ಭೂಮಿಗೆ ನಾಳೆ ವಾಪಸ್ ಬರುವಂತಹ ಪ್ರಕ್ರಿಯೆ ಆರಂಭ ಆಗುತ್ತೆ. ನಾಳೆ ಸಂಜೆ 4:35 ISSನಿಂದ ಭೂಮಿಗೆ ಪ್ರಯಾಣ ಆರಂಭ ಆಗುತ್ತೆ. ನಾಡಿದ್ದು ಮಧ್ಯಾಹ್ನ 3 ಗಂಟೆಗೆ ಕ್ಯಾಲಿಫೋರ್ನಿಯಾಗೆ ಬಂದು ಇಳಿಯಲಿದೆ ಗಗನ ನೌಕೆ. ಸಮುದ್ರಕ್ಕೆ ಬಂದಿಳಿಯತ್ತೆ ಸ್ಪೇಸ್ ಕ್ಯಾಪ್ಸುಲ್. ಭೂಮಿಗೆ ವಾಪಸ್ಸಾದ ಬಳಿಕ 7 ದಿನಗಳ ಕಾಲ ತಜ್ಞ ವೈದ್ಯರ ನಿಗಾ ಕೂಡ ಇರುತ್ತೆ ಗಗನಯಾತ್ರಿಗಳ ಮೇಲೆ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. 14 ದಿನಗಳ ವಾಸ, ಹತ್ತಾರು ರೀತಿಯ ಪ್ರಯೋಗಗಳು, ಇದೆಲ್ಲವನ್ನ ಕೂಡ ಮುಗಿಸಿ ವಾಪಸ್ ಆಗ್ತಾ ಇದೆ ಶುಭಾಂಶು ಶುಕ್ಲಾ ಅವರ ಟೀಮ್. ಹಾಗಾಗಿ ಬಹಳ ಹೆಮ್ಮೆಯ ಸಂಗತಿ. ನಾವು ಆರಂಭದಿಂದಲೂ ಕೂಡ ಅವರು ಪ್ರಯಾಣ ಬೆಳೆಸಿದಾಗ ವಿವಿಧ ರೀತಿಯಲ್ಲಿ ವಿಚಾರಗಳು ಪ್ರಸ್ತಾಪ ಆಗ್ತಾ ಇತ್ತು. ಅವರ ಜೊತೆಗೆ ಈ ಮೈಸೂರು ಆಹಾರ ಶೈಲಿಗಳು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ವಿಚಾರ, ಅದಾದ ಬಳಿಕ ಧಾರವಾಡದ ವಿಚಾರ, ಇದೆಲ್ಲವೂ ಕೂಡ ಪ್ರಸ್ತಾಪ ಆಗ್ತಾ ಇತ್ತು. ಸಹಜವಾಗಿ ರಾಜ್ಯದ ಮಟ್ಟಿಗೆ ಒಂದು ಹೆಮ್ಮೆಯ ಸಂಗತಿ. ಈಗ ಭಾರತೀಯರಾಗಿ ಹೆಮ್ಮೆ ಪಡುವಂತಹ ವಿಚಾರ ಅಂದ್ರೆ ಶುಭಾಂಶು ಶುಕ್ಲಾ ನಾಳೆ ವಾಪಸ್ ಭೂಮಿಗೆ ಬರುವಂತಹ ಪ್ರಕ್ರಿಯೆ ಆರಂಭ ಆಗುತ್ತೆ. ಹಲವು ಪ್ರಯೋಗಗಳನ್ನ ಪೂರ್ಣಗೊಳಿಸಿ ಈ ಟೀಮ್ ವಾಪಸ್ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಸಹಜವಾಗಿ ಈ ಹಿಂದೆ ಸುನೀತಾ ವಿಲಿಯಮ್ಸ್ ಬಂದಾಗ್ಲೂ ಕೂಡ ಅವರ ಮೇಲೆ ಹೆಚ್ಚಿನ ನಿಗಾ ವಹಿಸಲಾಗುತ್ತೆ. ಭೂಮಿಗೆ ಬಂದ ತಕ್ಷಣ ಅವರು ಈ ವಾತಾವರಣಕ್ಕೆ ಒಗ್ಗಿಕೊಳ್ಳೋದಕ್ಕೆ ಸ್ವಲ್ಪ ದಿನ ಸಮಯಾವಕಾಶ ಕೂಡ ಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಬೇಕಾಗಿರುವಂತಹ ಟ್ರೀಟ್ಮೆಂಟ್ ಅನ್ನ ಕೂಡ ಪೂರ್ಣಗೊಳಿಸಲಾಗುತ್ತೆ ಅನ್ನುವಂತಹ ವಿಚಾರ.